Ambani News TVಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅವಕಾಶ ಸಿಕ್ಕಿದೆ, तो ತಮ್ಮೆಲ್ಲರ ಜೊತೆ ಆ ಎಲ್ಲ ವಿಚಾರ ಕೂಡ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. Lastly, I would like to appreciate all the teachers for their tireless efforts, patience. ಟೀಚರ್ಸ್ದು ಒಂದು ತುಂಬಾ ನೋಬಲ್ ಪ್ರೊಫೆಷನ್ ಇದೆ. ಅರ್ಧ ದಿನ ಸ್ಕೂಲಲ್ಲಿ ಸ್ಪೆಂಡ್ ಮಾಡ್ತಾರೆ ಮಕ್ಕಳು, ಅರ್ಧ ದಿನ ಮನೆಯಲ್ಲಿ ಸ್ಪೆಂಡ್ ಮಾಡ್ತಾರೆ. ಟೀಚರ್ಸ್ದು ಒಂದು ತುಂಬಾ ದೊಡ್ಡದು ರೋಲ್ ಇದೆ. ಅದೇ ಕಾರಣ ನಾನು ಹೇಳ್ತಾ ಇದ್ದೀನಿ ಕಿ always respect your teachers. They always want the best from their students. ನನಗೆ ಇದು ಕೂಡ ನಂಬಿಕೆ ಇದೆ ಕಿ ಇವತ್ತು ವಿಕ್ರಮ್ ಸ್ಕೂಲ್ದು ಇದು ಏನ್ ಆನ್ಯುವಲ್ ಫಂಕ್ಷನ್ ಆಗ್ತಾ ಇದೆ, ಮತ್ತೆ ಅವ್ರ ಕಡೆಯಿಂದ ಏನ್ ದೊಡ್ಡದು ಅವರು ಈ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದಾರೆ, not only it will help in cultural activities, but it will also ensure that academic, sports also become an important part of a student life, and also the students become law abiding citizen. ನನಗೆ ತುಂಬಾ ಸಂತೋಷ ಇದೆ ಕಿ ತಮ್ಮೆಲ್ಲರ ಜೊತೆ ಇವತ್ತು ಮಾತಾಡೋಕ್ಕೆ ಅವಕಾಶ ಸಿಕ್ಕಿದೆ, ತುಂಬಾ ಖುಷಿ ಇದೆ. ಲಾಸ್ಟ್ಲಿ ತಮ್ಮೆಲ್ಲರ ಜೊತೆ ಮತ್ತೆ ರಿಕ್ವೆಸ್ಟ್ ಮಾಡ್ತೀನಿ, ಇಷ್ಟು ಪೊಲೀಸ್ ವಿಚಾರ ಬಗ್ಗೆ ಮಾತಾಡಿದ್ದೀನಿ, ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬಗ್ಗೆ ಮಾತಾಡಿದ್ದೀನಿ, ದಯವಿಟ್ಟು ಎಲ್ಲರೂ ಅಟ್ಲೀಸ್ಟ್ ಕೈ ತೋರಿಸಿ ಹೇಳಿ ಕಿ ಹೌದು, ನಾವು ಫಾಲೋ ಮಾಡ್ತೀವಿ ಏನ್ ಹೇಳಿದ್ದೀರಾ. ಎಲ್ಲರೂ ತೋರಿಸಿ ದಯವಿಟ್ಟು, ಪ್ಲೀಸ್. ಹಾ, ಜೋರಾಗಿ ಹೇಳ್ಬೇಕು ಏನಾದ್ರು. ಓಕೆ ಹೇಳಿ at least. Thank you, thank you so much. ಎಷ್ಟು ಜನ ಹೆಲ್ಮೆಟ್ ಹಾಕೊಂಡು ಬಂದಿಲ್ಲ, ಎಲ್ಲರ ಮೇಲೆ ಫೈನ್ ಹಾಕಿ. ಇಲ್ವಾ? ಹಾಕ್ಬೇಕಾ? ಹಾ, ಹಾಕ್ಬೇಕು ಬೇಡವಾ? ಹೇಳಿದ್ದೀನಿ ನಾನು ಆಲ್ರೆಡಿ. ನೋಡಿ, ಈಗ ನೀವು ಲೇಟ್ ಆಗಿ ಹೋಗ್ತಾರ, ಆರಾಮಾಗಿ ಹೋಗ್ತಾರ, ಅದು ನಿಮ್ ಸಮಸ್ಯೆ ಅಲ್ವಾ? ಹಾ? ಯಾಕೆ ನಾನು ಈ ಪಾಯಿಂಟ್ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ದೀನಿ ಕಿ ತಮ್ಮೆಲ್ಲರಿಗೆ ಗೊತ್ತಾಗ್ಬೇಕು ಕಿ ತಮ್ಮೆಲ್ಲರದು ಸುರಕ್ಷೆಕ್ಕಾಗಿ ಇದೆ. ದಯವಿಟ್ಟು ಪೊಲೀಸ್ದು ಭಯದಿಂದ ಹಾಕ್ಬಾರ್ದು. ಹಾ?
ಅದು ಒಂದು ಪಾಯಿಂಟ್ ಇದೆ. ರೆಗ್ಯುಲರ್ ಆಗಿ ಬೇರೆ ಬೇರೆ ಟ್ರಾಫಿಕ್ ರೂಲ್ಸ್ ಬಗ್ಗೆ ರೆಗ್ಯುಲರ್ ಆಗಿ ನಮ್ಮ ಆಫೀಸರ್ ಸಿಬ್ಬಂದಿಗಳು ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದಾರೆ. ನಾವು ಹೇಗೆ ತಮಗೆ ಇಂಟ್ರೆಸ್ಟ್ ಬರಬೇಕು ಅದು ಎಲ್ಲ ಟ್ರೈ ಮಾಡ್ತಾ ಇದೀವಿ. ಸೋಷಿಯಲ್ ಮೀಡಿಯಲ್ಲಿ ಪ್ರತಿದಿನ ಹೊಸ ಹೊಸ ವಿಡಿಯೋಸ್ ಹಾಕ್ತಾ ಇದೀವಿ. ಪ್ರತಿದಿನ ಹೊಸ ಹೊಸ ವಿಡಿಯೋಸ್ ಯೂಟ್ಯೂಬ್ ಇಂದ ಅಥವಾ ಮೂವೀಸ್ ಇಂದ ಸರ್ಚ್ ಮಾಡಿ ಹಾಕ್ತಾ ಇದೀವಿ. ಇವತ್ತು ನಮ್ಮ ಜೊತೆ ರವಿಯನ್ನ ಬಂದಿದ್ದಾರೆ ಸ್ಟೇಜ್ ಅಲ್ಲಿ. ರವಿ ಅನ್ನೋದು ಮೂವಿ ಬಂದಿದೆ, ಅವರದು ಕೂಡ ಒಂದು ಕ್ಲಿಪ್ ಇದೆ. ಮೂವಿಯಲ್ಲಿ ಸ್ಕೂಟರ್ ಡ್ರೈವ್ ಮಾಡ್ತಾ ಇದ್ದಾರೆ ಕುಡಿದಾದ್ಮೇಲೆ. ಅದನ್ನು ಕೂಡ ಯೂಸ್ ಮಾಡಿ ಒಂದು ಸೋಷಿಯಲ್ ಮೀಡಿಯಲ್ಲಿ ವಿಡಿಯೋ ಹಾಕಿದ್ದೀನಿ ಕಿ ದಯವಿಟ್ಟು ಈ ತರ ಮಾಡಬಾರ್ದು. ಅವ್ರಿಗೆ ಕೂಡ, ಅವ್ರ ಜೊತೆ ಕೂಡ ಭೇಟಿ ಆಯ್ತು, ಅವ್ರಿಗೆ ಕೂಡ ಅದೇ ಹೇಳಿದ್ದೀನಿ ನಾನು ಕಿ ಅವ್ರದ್ದು ವಿಡಿಯೋ ನಾನು ಯೂಸ್ ಮಾಡಿದ್ದೀನಿ ಈ ತರ. ನೋಡಿ, ನಮ್ಮ ಸೈಡ್ ಇಂದ ನಾವು ಎಲ್ಲ ಪ್ರಯತ್ನ ಮಾಡ್ತಾ ಇದೀವಿ, ಬಟ್ ತಮ್ಮೆಲ್ಲಾರ್ದು ಸಹಕಾರ ಸಿಗಲ್ಲ ಈ ಕೆಲಸ ಮಾಡಕ್ಕೆ ಆಗಲ್ಲ. ಮತ್ತೆ ಅದೇ ರೀತಿ ನಾವು ಏನ್ ಮಾಡ್ತಾ ಇದೀವಿ, ನಮ್ಮ ಮಕ್ಕಳು ಕೂಡ ಅದೇ ನೋಡ್ತಾ ಇದ್ದಾರೆ, ಅವರು ನೋಡ್ತಾ ಅಲ್ಲಿ ಡೆತ್ ಆಗಿದೆ. ಈಗ ಜನ ಕೇಳ್ತಾ ಇದ್ದಾರೆ, ನಾನು ಕೂಡ ಸ್ಪಾಟ್ ಅಲ್ಲಿ ಹೋಗಿದ್ದೀನಿ, ಜನ ಕೇಳ್ತಾ ಇದ್ದಾರೆ, ಸರ್ ಯಾರು ಹೆಲ್ಮೆಟ್ ಹಾಕಿದ್ದೀರಾ? ಹೆಲ್ಮೆಟ್ ಹಾಕಿದ್ದಾರೆ, ಆಮೇಲೆ ಕೂಡ ನಾಲ್ಕು ಜನ ಕೂತಿದ್ದಾರೆ ಒಂದು ಬೈಕ್ ಅಲ್ಲಿ. ಏನ್ ನಡ್ತಾ ಇದೆ ಇದು, ಇಲ್ವಾ? ನೋಡಿ, ಜನ ಪೊಲೀಸ್ಗೆ ಕ್ವಶನ್ ಮಾಡ್ತಾರೆ ಆಮೇಲೆ, ಸರ್ ನಾಲ್ಕು ಜನ ಹೇಗೆ ಹೋಗ್ತಾ ಇತ್ತು ಬೈಕಲ್ಲಿ? ಓಕೆ, ನಾನು ಅಕ್ಸೆಪ್ಟ್ ಮಾಡ್ತೀನಿ ಕಿ ಓಕೆ, ನಮ್ಮ ಕಡೆಯಿಂದ ಕೂಡ ತಪ್ಪಿದೆ. ಬಟ್ ತಮ್ಮೆಲ್ಲರಿಗೆ ಕೂಡ ಒಂದು ತುಂಬಾ ಸಿಂಪಲ್ ಒಂದು ಪಾಯಿಂಟ್ ಇದೆ ನಾ ಇದು, ಕಿ ಎಷ್ಟು ಜನಕ್ಕೋಸ್ಕರ ಇದೆ ಬೈಕ್, ಎಷ್ಟು ಜನ ಹೋಗ್ಬೇಕು, ಹೇಗೆ ಪಾಲನೆ ಮಾಡಬೇಕು ಟ್ರಾಫಿಕ್ ರೂಲ್ಸ್ದು, ಏನ್ ಮಾಡಬೇಕು. ಎಲ್ಲರಿಗೆ ತುಂಬಾ ಕಷ್ಟ ಆಯ್ತು. ಆಮೇಲೆ ನೋಡ್ತಾರೆ, ಫ್ಯಾಮಿಲಿ ವಗೇರಾಗಿ ನೋಡ್ತಾರೆ, ಎಲ್ಲರಿಗೆ ಅವ್ರದ್ದು ನೋವು ಗೊತ್ತಾಗುತ್ತೆ ಕಿ ಎಷ್ಟು ಕಡಿಮೆ ಏಜ್ ಅಲ್ಲಿ ಈ ತರ ಡೆತ್ ಆಗಿದೆ. ಅದೇ ನಾನು ಹೇಳ್ತಾ ಇದ್ದೀನಿ ಕಿ ಈಗ ಕೂಡ ಬರುವಾಗ ನಾನು ನೋಡಿದ್ದೀನಿ, ಸುಮಾರು ಜನ ಎಷ್ಟು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಆಮೇಲೆ ಕೂಡ ನಮ್ಗೆ ಸಹಕಾರ ಕೊಡ್ತಾ ಇಲ್ಲ. ಈಗ ಕೂಡ ನಾನು ಕೇಳ್ತಾ ಇದ್ದೀನಿ, ಮೇ ಬಿ ಸುಮಾರು ಜನ ಈಗ ಏನ್ ಮಾಡ್ತಾರೆ, ಇನ್ನೊಂದು ನೋಡಿದ್ದೀನಿ, ಟ್ಯಾಂಕ್ ಮೇಲೆ ಹೆಲ್ಮೆಟ್ ಹಾಕಿ ಅಥವಾ ಕೈಯಲ್ಲಿ ಹೆಲ್ಮೆಟ್ ಹಾಕಿ ಹೋಗ್ತಾ ಇದ್ದಾರೆ. ಪೊಲೀಸ್ಗೆ ನೋಡಿ ಹೆಲ್ಮೆಟ್ ಹಾಕ್ತಾರೆ. ದಯವಿಟ್ಟು ಪೊಲೀಸ್ದು ಭಯದಿಂದ ಹೆಲ್ಮೆಟ್ ಹಾಕಬಾರ್ದು, ತಮ್ಮ ಸುರಕ್ಷಕ್ಕಾಗಿದೆ ಹೆಲ್ಮೆಟ್, ಇಲ್ವಾ? ಯಾರ ಬಗ್ಗೆ ಇದೆ ಹೆಲ್ಮೆಟ್? ತಮ್ಮ ಸುರಕ್ಷಕ್ಕಾಗಿದೆ, ನಮ್ ಭಯದಿಂದ ಹಾಕಬಾರ್ದು. ಅದು ಇದೆ ಒಂದು ಪಾಯಿಂಟ್. ಈಗ ನಾನು ಹೇಳಿದ್ದೀನಿ ಆಲ್ರೆಡಿ ಟೌನ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ಗೆ, ಎಷ್ಟು ಜನ ಬಂದಿದ್ದಾರೆನಾ ಇಲ್ಲ ಇಲ್ಲಿ, ಎಷ್ಟು ಎಲ್ಲರಿಗೆ ಅಧಿಕಾರ ಸಿಕ್ಕಿದೆ, ಬಟ್ ಪಬ್ಲಿಕ್ ಡ್ಯೂಟೀಸ್ ಬಗ್ಗೆ ಯಾರೂ ಮಾತಾಡಲಿಲ್ಲ. ತಮ್ಮೆಲ್ಲಾರ್ದು ಡ್ಯೂಟಿ ಏನಿದೆ ಅದು ಯಾರೂ ಮಾತಾಡ್ತಾ ಇಲ್ಲ. ಡ್ಯೂಟೀಸ್ ಫಾಲೋ ಮಾಡೋಕ್ಕೆ ಜಾಸ್ತಿ ಜನ ರೆಡಿ ಇಲ್ಲ. ಆ ವಿಚಾರ ಬಗ್ಗೆ ತಮ್ಮೆಲ್ಲರ ಜೊತೆ ಇವತ್ತು ಮಾತಾಡ್ತೀನಿ. ಫಾರ್ ಎಕ್ಸಾಂಪಲ್, 12ನೇ ತಾರೀಕಿಂದ, 12ನೇ ಡಿಸೆಂಬರಿಂದ ಒಂದು ದೊಡ್ಡದು ಅಭಿಯಾನ ನಡ್ತಾ ಇದೆ ನಮ್ಮ ಡಿಸ್ಟಿಕ್ ಅಲ್ಲಿ ಕಿ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕಬೇಕು. ಇಲ್ಲ, ಹೆಲ್ಮೆಟ್ ಮೊದಲಿಂದ ಕಡ್ಡಾಯವಾಗಿದೆ, ಮೊದಲಿಂದ ಕಂಪಲ್ಸರಿ ಇದೆ. ನಾವು ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ 12ನೇ ಡಿಸೆಂಬರ್ ಇಂದ. ತಮ್ಮೆಲ್ಲರಿಂದ ತುಂಬಾ ಸಹಕಾರ ಸಿಕ್ಕಿದೆ. ಸುಮಾರು ಜನ ಫಾಲೋ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಚಿಕ್ಕಬಳ್ಳಾಪುರಲ್ಲಿ 90% ಜನ ಫಾಲೋ ಮಾಡ್ತಾ ಇದ್ದಾರೆ. ಚಿಂತಾಮಣಿಯಲ್ಲಿ ನಾನು ಸುಮಾರು ದಿನ ಆದಮೇಲೆ ಬಂದಿದ್ದೀನಿ ಇವತ್ತು. ಚಿಂತಾಮಣಿಯಲ್ಲಿ ನನ್ನ ಅನಿಸುತ್ತೆ ನನಗೆ 50-60% ಜನ ಫಾಲೋ ಮಾಡ್ತಾ ಇದ್ದಾರೆ. ಬಟ್ ಈಗ ಮೊನ್ನೆ 2 ಡೇಸ್ ಬ್ಯಾಕ್ ಒಂದು ಇನ್ಸಿಡೆಂಟ್ ಆಗಿದೆ. ಅಜ್ವಾರ ಚಿಂತಾಮಣಿ ಶಿಡ್ಲಘಟ್ಟ ಬರುವಾಗ ದಾರಿಯಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. 10 ಗಂಟೆ ಆಯಿತು. ನಾನು ಕೂಡ ಮನೆಯಲ್ಲಿ, ನನಗೆ ಮನೆಯಲ್ಲಿ ಫೋನ್ ಬಂದಿದೆ ಕಿ ಸರ್, ಒಂದು ಆಕ್ಸಿಡೆಂಟ್ ಆಗಿದೆ. ಸ್ಪಾಟ್ಗೆ ಹೋಗುವಾಗ ಗೊತ್ತಾಯಿತು, ನಾಲ್ಕು ಜನ ಒಂದು ಬೈಕಲ್ಲಿ ಹೋಗ್ತಾ ಇದ್ದಾರೆ. ಎಷ್ಟು ಜನ? ನಾಲ್ಕು ಜನ ಒಂದು ಬೈಕಲ್ಲಿ ಹೋಗ್ತಾ ಇದ್ದಾರೆ. ಬೈಕ್ ಎಷ್ಟು ಜನಕ್ಕೋಸ್ಕರ ಇದೆ? ನಾಲ್ಕು ಜನ ಒಂದು ಬೈಕ್ ಅಲ್ಲಿ ಹೋಗ್ತಾ ಇದ್ದಾರೆ. ಡೈರೆಕ್ಟ್ ಟಿಪ್ಪರ್ ಜೊತೆಗೆ ಒಂದು ವಿದೌಟ್ ಹೆಲ್ಮೆಟ್. ನನಗೆ ಕೂಡ ಏನು ಅವಶ್ಯಕತೆ ಇಲ್ಲ, ಅವರು ಕೂಡ ಹಾಕಲ್ಲ. ಆಮೇಲೆ ಯಾವಾಗ ಅವ್ರದ್ದು ಡ್ರೈವಿಂಗ್ ಏಜ್ ಬರುತ್ತೆ, ಅವರು ಕೂಡ ಹಾಕಲ್ಲ. ನಿಮ್ಗೆ ಹೇಗೆ ತರ ಬೇಕು ಕೆ ನಿಮ್ಮ ಮಕ್ಕಳದ್ದು ಭವಿಷ್ಯ ಹೇಗೆ ತರ ಆಗ್ಬೇಕು ಅಂತ ನಿಮ್ದು ಕೂಡ ಒಂದು ಜವಾಬ್ದಾರಿ ಇದೆ. ನೀವು ಎಲ್ಲರೂ ಕೂಡ ಆ ತರದ್ದು ರೂಲ್ಸ್ ರೆಗ್ಯುಲೇಷನ್ಸ್ ಫಾಲೋ ಮಾಡಬೇಕು. ಅದೇ ರೀತಿ ಈಗ ರೆಗ್ಯುಲರ್ ಆಗಿ ನಾವು ಪೊಲೀಸ್ ಇಲಾಖೆಯಿಂದ ತೆರೆದ ಮನೆ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಅಂದ್ರೆ ಮಕ್ಕಳಿಗೋಸ್ಕರ ಪೊಲೀಸ್ ಸ್ಟೇಷನ್ ವಿಸಿಟ್ ಆರ್ಗನೈಸ್ ಮಾಡ್ತಾ ಇದ್ದೀವಿ ಕಿ ಅವರಲ್ಲಿ ಸ್ವಲ್ಪ ಪೊಲೀಸ್ದು ಭಯ ಕಡಿಮೆ ಆಗಬೇಕು. ಅದೇ ರೀತಿ ಈ ವರ್ಷ ಒಂದು ಚೆನ್ನಾಗಿ ಒಂದು ಒಳ್ಳೆ ಇನಿಷಿಯೇಟಿವ್ ನಮ್ಮ ಮಾನ್ಯ ಗೃಹ ಸಚಿವರದ್ದು ಆದೇಶ ಆದ್ಮೇಲೆ ಸ್ಟಾರ್ಟ್ ಆಯಿತು, ಮನೆ ಮನೆಗೆ ಪೊಲೀಸ್. ನಮ್ಮ ಪೊಲೀಸ್ದವರು, ಪೊಲೀಸ್ ಸಿಬ್ಬಂದಿಗಳು ಎಲ್ಲ ಮನೆ ಮನೆಗೆ ವಿಸಿಟ್ ಮಾಡಿ ಪಬ್ಲಿಕ್ ಜೊತೆ ಇಂಟ್ರಾಕ್ಷನ್ ಮಾಡಿದ್ದಾರೆ ಕಿ ಸ್ವಲ್ಪ ಪಬ್ಲಿಕ್ಗೆ ಏನು ಹೆಸಿಟೇಷನ್ ಇದೆ, ಏನು ಹಿಂಜಾರಿಕೆ ಇದೆ, ಏನು ಭಯ ಇದೆ, ಅದು ಸ್ವಲ್ಪ ಕಡಿಮೆ ಆಗಬೇಕು. ಮತ್ತೆ ಯಾವಾಗ ಸಮಸ್ಯೆ ಇದೆ ಅದು ಡೈರೆಕ್ಟ್ ಆಗಿ ನಮಗೆ ಗೊತ್ತಾಗಬೇಕು. ಅದು ಟ್ರೈ ಮಾಡಿದ್ದೀವಿ ನಾವು. ಅದೇ ರೀತಿ ಈ ವರ್ಷ ತುಂಬಾ ಹೆಚ್ಚಿನ ಸಂಖ್ಯೆ ಅಲ್ಲಿ ಗ್ಯಾಂಬ್ಲಿಂಗ್ ಕೇಸಸ್, ಎಕ್ಸೈಸ್ ಕೇಸಸ್ ಅದು ಎಲ್ಲ ನಾವು ಮಾಡಿದ್ದೀವಿ. ಈ ಸುಮಾರು ಕೇಸಸ್ ಅಲ್ಲಿ ತಮ್ಮೆಲ್ಲರದು ಸಹಕಾರ ಸಿಕ್ಕಿದೆ. ಜನ ನನಗೆ ಫೋನ್ ಮಾಡಿ ಹೇಳ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ, ಸರ್, ಈ ತರ ಈ ಅಂಗಡಿಯಲ್ಲಿ ಈ ತರ ನಡ್ತಾ ಇದೆ. ಎಲ್ಲರಿಗೆ ಪೊಲೀಸ್ ಎಮರ್ಜೆನ್ಸಿ ನಂಬರ್ ಇದೆ 112, ಸೈಬರ್ ಕ್ರೈಮ್ದು ನಂಬರ್ ಇದೆ 1930. ಆ ಎಲ್ಲ ವಿಚಾರ ಬಗ್ಗೆ ನಾನು ಕೂಡ ಹೊರಗಡೆಯಿಂದ ಬಂದಿದ್ದೀನಿ, ಮಧ್ಯಪ್ರದೇಶ ಕಡೆಯಿಂದ ಬಂದು ಇಲ್ಲಿ ಡ್ಯೂಟಿ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ಚಿಂತಾಮಣಿಯಲ್ಲಿ ಬಂದಾಗ ಫಸ್ಟ್ ASP posting ಆಯಿತು ನಂದು. 21 ಇಂದ 23 ASP ಆಗಿ ಕೆಲಸ ಮಾಡಿದ್ದೀನಿ ಚಿಂತಾಮಣಿಯಲ್ಲಿ. ಮೇ ಬಿ ಸುಮಾರು ಜನಕ್ಕೆ ತಮ್ಮೆಲ್ಲರಿಗೆ ಪರಿಚಯ ಇದೆ. ಆಮೇಲೆ ಈಗ ಲಾಸ್ಟ್ ಇಯರ್ ಇಂದ SP ಆಗಿ, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ SP ಆಗಿ ಕೆಲಸ ಮಾಡ್ತಾ ಇದ್ದೀನಿ ಇಲ್ಲಿ.
ಸುಮಾರು ಸಮಸ್ಯೆಗಳು ಇದೆ, ಅದು ನಾವು ಅಟೆಂಡ್ ಮಾಡ್ತಾ ಇದ್ದೀವಿ ಪ್ರತಿದಿನ. ತಮ್ಮೆಲ್ಲರದು ಕೂಡ ಸಹಕಾರ ಸಿಗ್ತಾ ಇದೆ. ಈಗ ನಾವು ಒಂದು ಇಂಪಾರ್ಟೆಂಟ್ ಮ್ಯಾಟರ್ಸ್ ಏನಿದೆ ಪೊಲೀಸ್ ಪಾಯಿಂಟ್ ಆಫ್ ವ್ಯೂ ಇಂದ, ಅದು ಎಲ್ಲ ತಮ್ಮೆಲ್ಲರ ಜೊತೆ ನಾನು ಡಿಸ್ಕಸ್ ಮಾಡ್ತೀನಿ. ಈಗ ಅಪರ್ಚುನಿಟಿ ಸಿಕ್ಕಿದೆ, ಈಗ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪ್ರೋಗ್ರಾಮ್ ಬಂದಿದ್ದೀರಿ. ಸೊ ಅದು ಕೂಡ ಒಂದು ನನ್ನ ರೆಸ್ಪಾನ್ಸಿಬಿಲಿಟಿ ಇದೆ ಕಿ ತಮ್ಮೆಲ್ಲರ ಜೊತೆ ಆ ವಿಚಾರ, ಪೊಲೀಸ್ದು ಏನು ವಿಚಾರ ಇದೆ, ಅದು ಕೂಡ ತಮ್ಮೆಲ್ಲರ ಜೊತೆ ಡಿಸ್ಕಸ್ ಮಾಡೋದು. ಫಸ್ಟ್ ಆಫ್ ಆಲ್, ಸ್ಕೂಲ್ ಅಲ್ಲಿ ಸ್ಟೂಡೆಂಟ್ಸ್ ಇದ್ದಾರೆ, it is very easy to mold them. ಅಂದ್ರೆ ಈ ಏಜ್ ಅಲ್ಲಿ, ಸ್ಟೂಡೆಂಟ್ ಏಜ್ ಅಲ್ಲಿ ಅವರಿಗೆ ನಾವು ಕಾನೂನು ಪಾಲನೆ ಬಗ್ಗೆ ಎಚ್ಚರಿಕೆ ಕೊಡ್ತೀವಿ, ಅವ್ರಿಗೆ ರೈಟ್ ಡೈರೆಕ್ಷನ್ ತೋರಿಸ್ತೀವಿ. ಆಮೇಲೆ ತುಂಬಾ ಈಸಿ ಆಗುತ್ತೆ ಅವ್ರಿಗೆ ಎಲ್ಡರ್ ಏಜ್ ಅಲ್ಲಿ ಹೇಗೆ ಲಾ ಅಬೈಡಿಂಗ್ ಸಿಟಿಸನ್ ಇರಬೇಕು. ನಮ್ಮೆಲ್ಲರದು ಒಂದು ದೊಡ್ಡದು ಜವಾಬ್ದಾರಿ ಇದೆ. ಈಗ ನಮ್ದು ಏನಾಗಿದೆ ಆಗಿದೆ, ಬಟ್ ಮಕ್ಕಳದು ಫ್ಯೂಚರ್ಗೋಸ್ಕರ ನಮ್ಮೆಲ್ಲರದು ಕೂಡ ಒಂದು ದೊಡ್ಡದು ಜವಾಬ್ದಾರಿ ಇದೆ. ಎಲ್ಲರೂ ಅಧಿಕಾರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಪೊಲೀಸ್ ಹತ್ರ ಸುಮಾರು ಜನ ಬರ್ತಾರೆ, ಹೇಳ್ತಾರೆ, ಗಲಾಟೆ ಮಾಡ್ತಾರೆ, ನಮ್ಮ ಅಧಿಕಾರ ಇದೆ, ಇದು ಅದು.
Subscribe to my channel. Subscribe to my channel.